ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಒಂದು ಎನರ್ಜಿ ಡ್ರಿಂಕ್ ಮಾಡೋದು ಹೇಗೆ ಅಂತ ನೋಡೋಣ. ಸಪೋಟ ಮಿಲ್ಕ್ ಶೇಕು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಸುಸ್ತು ಆಯಾಸ ಆದಾಗ ಈ ಥರ ಮಾಡಿದ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಮನೇಲಿ ಹೆಚ್ಚು ಸಪೋಟ ಏನಾದರೂ ಉಳಿದ್ಬಿಟ್ಟು ಯಾರೂ ತಿನ್ನಲ್ಲ, ಇಷ್ಟಪಡಲ್ಲ ಅಂದರೆ ಹಣ್ಣಾಗಿರುತ್ತೆ, ಅದನ್ನ ವೇಸ್ಟ್ ಮಾಡ್ದಿರಾ ನೋಡಿ ಈ ಥರ ಒಂದು ಮಿಲ್ಕ್ ಶೇಕ್ ಮಾಡಿಕೊಂಡ್ರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಇಲ್ಲಿ ನಾನೊಂದು ಹತ್ತು ಸಪೋಟ ತೊಗೊಂಡಿದ್ದೀನಿ ತೊಳೆದು. ಈಗ ಅದರಲ್ಲಿರೋ ಪಲ್ಪೆಲ್ಲ ತೊಗೊಳ್ಬೇಕು. ನೀವು ಹೊರಗಡೆಯಿಂದ ಬಿಸಿಲಿಂದ ಬಂದಾಗ ಈ ಥರ ಒಂದು ಲೋಟ ಕುಡಿದ್ರೆ ನಿಮಗೆ ಹೊಟ್ಟೆ ಹಸಿವಾಗಲ್ಲ, ಎಷ್ಟೇ ಸುಸ್ತಿರಲಿ ಆಯಾಸ ಇರಲಿ ಎಲ್ಲ ಕಡಿಮೆ ಆಗುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅಷ್ಟೇ ಒಂದು ಲೋಟ ಕೊಟ್ಟರೆ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಡಯಟ್ ಇರೋರೆಲ್ಲ ಈ ಥರ ಮಾಡಿದ್ರೆ ನಿಮಗೆ ಊಟ ಹೊಟ್ಟೆ ಹಸಿವೆ ಆಗಲ್ಲ. ನೋಡಿ, ಈ ಥರ ಎಲ್ಲ ಪಲ್ಪೆಲ್ಲ ತಗೊಳ್ಬೇಕು. ಮನೇಲಿ ತುಂಬ ಏನಾದರೂ ಹಣ್ಣಿದ್ದಾಗ ಉಳಿದ್ಬಿಟ್ಟಿರುತ್ತೆ, ತಿನ್ನಲ್ಲ ಯಾರೂ, ಆಗ ವೇಸ್ಟ್ ಮಾಡೋದಿರ ಈ ಥರ ಮಾಡಿಕೊಂಡ್ರೆ ನಮಗೆ ಹೆಲ್ತ್ಗೂ ಒಳ್ಳೆಯದು. ನೋಡಿ, ಈ ಥರ ಎಲ್ಲ ತಗೊಳ್ಬೇಕು. ಈಸಿಯಾಗಿ ಬಂದ್ಬಿಡುತ್ತೆ ಒಂದು ಸ್ಪೂನ್ ಸಹಾಯದಿಂದ. ಇದರಲ್ಲಿ ಫೈಬರ್ ಕಂಟೆಂಟ್ ಇದೆ ಮತ್ತು ವಿಟಮಿನ್ ಸಿ ಇದೆ. ತುಂಬಾ ಒಳ್ಳೆಯದು ಪೈಲ್ಸ್ ಇರೋರಿಗೆಲ್ಲ ಸಪೋಟ ಜ್ಯೂಸು ಕುಡಿಯೋದ್ರಿಂದ. ನೋಡಿ, ಎಲ್ಲನೂ ಅಷ್ಟೇ ಇದೇ ಥರ ತೊಗೊಂಡ್ರೆ ನೋಡಿ ಒಂದು ಹತ್ತು ಹಣ್ಣು ತೊಗೊಂಡ್ರೆ ನಾಲ್ಕು ಜನಕ್ಕಾಗಷ್ಟಾಗುತ್ತೆ. ನೀರೇನು ಹಾಕ್ದಿರಾ ಹಾಗೆ ಮಾಡೋದ್ರಿಂದ ತುಂಬಾ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಕ್ಳಿಗಂತೂ ತುಂಬಾ ಇಷ್ಟಪಡ್ತಾರೆ. ನೀವು ಹೊರಗಡೆ ಎಲ್ಲ ಜ್ಯೂಸೆಲ್ಲ ತಂದು ಕೊಡೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ಈಸಿಯಾಗಿ ಬರುತ್ತೆ, ಏನು ತೆಗಿಯೋಕ್ಕೂ ಏನು ಕಷ್ಟ ಆಗಲ್ಲ. ಬೀಜ ಎಲ್ಲ ತೆಗೆದ್ಬಿಟ್ಟು ನೋಡಿ ಈ ಥರ ತೊಗೊಂಡ್ರೆ ಆರಾಮ್ಸೆ ತಗೊಳ್ಬೋದು. ನೋಡಿ, ಎಲ್ಲ ನಾನೊಂದು ಬೌಲ್ ಆಗಿದೆ, ಎಲ್ಲ ತೆಗೆದಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಮಿಕ್ಸಿ ಜಾರ್ ತಗೊಂಡು ನೋಡಿ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ ನಾನು. ಒಂದು ಮೂರರಿಂದ ನಾಲ್ಕಷ್ಟು ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಸ್ವಲ್ಪ ತಣ್ಣಗಿದ್ರೆ ಚೆನ್ನಾಗಿರುತ್ತೆ. ಬಿಸಿಲು ಟೈಮಲ್ಲೆಲ್ಲ ಹೊರ್ಗಡೆಯಿಂದ ಯಾರಾದರೂ ಬಂದಾಗ ಈ ಥರ ಮಾಡಿಕೊಟ್ರೆ ಅವ್ರಿಗೆಷ್ಟು ತಂಪಾಗುತ್ತೆ ಅಂದರೆ ಬಿಸಿಲಿಂದ ಬಂದಾಗ ಆಯಾಸ ಎಲ್ಲ ಕಡಿಮೆ ಆಗುತ್ತೆ. ನೋಡಿ, ಈಗ ಏನು ಪಲ್ಪ್ ತೊಗೊಂಡಿದ್ದೀವಿ ಅದನ್ನು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು.
ಇದಕ್ಕೇನು ಸಕ್ಕರೆ ಜಾಸ್ತಿ ಅವಶ್ಯಕತೆ ಏನಿಲ್ಲ, ಸಪೋಟನೇ ಸ್ವೀಟ್ ಇರೋದ್ರಿಂದ. ನೋಡಿ, ಐಸ್ ಕ್ರೀಮ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಚಿಕ್ಕದು ಕಪ್ಪಷ್ಟು, ಮೂರು ಕಪ್ಪಷ್ಟು ಐಸ್ ಕ್ರೀಮ್ ಹಾಕ್ತಾಯಿದ್ದೀನಿ. ನೀವು ಹೊರಗಡೆ ಹೋಗಿ ಕುಡಿಯೋದಕ್ಕಿಂತ ಮನೇಲೇ ಮಾಡಿದ್ರೆ, ಮನ್ ಹೊರಗಡೆ ಅಷ್ಟು ದುಡ್ಡು ಕೊಟ್ಟು ಕುಡಿಯೋದಕ್ಕಿಂತ ಮನೇಲೇ ಆರಾಮ್ಸೆ ಈಸಿಯಾಗೆ ಮಾಡ್ಕೊಳ್ಬೋದು. ಹೆಲ್ತು ಚೆನ್ನಾಗಿರುತ್ತೆ. ನೋಡಿ, ಮೂರು ಕಪ್ಪಷ್ಟು ನಾನು ಐಸ್ ಕ್ರೀಮ್ ಹಾಕ್ತಾಯಿದ್ದೀನಿ. ಈ ಬಿಸಿಲು ಕಾಲಕ್ಕೆಲ್ಲ ಈ ಥರ ಜ್ಯೂಸುಗಳು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಊಟ ಎಲ್ಲ ಅಷ್ಟೊಂದು ಸೇರಲ್ಲ. ನೋಡಿ, ಸಕ್ಕರೆ ನಾನಿಲ್ಲಿ ಎರಡರಿಂದ ಒಂದು ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಎರಡು ಹಾಕ್ತಾಯಿದ್ದೀನಿ. ನೋಡಿಕೊಂಡು ಆಮೇಲೆ ಒಂದು ಒಂದು ಸ್ಪೂನಷ್ಟು ಸೇರಿಸ್ಕೊಳ್ಬೋದು. ನೋಡಿ, ಫಸ್ಟ್ ಒಂದು ಸರಿ ಈ ಥರ ಮಿಕ್ಸಿ ಮಾಡಿಕೊಂಡು ಆನಂತರ ಇದಕ್ಕೆ ಒಂದು ಅರ್ಧ ಲೋಟ ಅಷ್ಟು ಹಾಲು ಸೇರಿಸ್ತಾಯಿದ್ದೀನಿ. ಈಗ ನೋಡಿ, ಎರಡು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಬೋದು. ಹೆವಿ ಸ್ವೀಟ್ ಇದ್ದರೆ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರುತ್ತೆ. ನಾಲ್ಕು ಸ್ಪೂನ್ ಸಕ್ಕರೆ ಅಷ್ಟೇ ಹಾಕಿರೋದು ನಾನು. ನೋಡಿ, ಎಷ್ಟು ತಿಕ್ಕಾಗಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಡ್ರಾಪ್ ನೀರು ಹಾಕಲಿಲ್ಲ. ಒಂದು ಲೋಟ ಕುಡಿದ್ರೆ ಸಾಕು, ನಿಮ್ಗೆ ಹೊಟ್ಟೆ ಹಸಿವಾಗಲ್ಲ. ಎಷ್ಟು ಸುಸ್ತಿದ್ರೂ ಆರಾಮ್ಸೆ ಎನರ್ಜಿ ಬರುತ್ತೆ, ಅಷ್ಟು ಇದಿದೆ. ಈ ಬಿಸಿಲು ಕಾಲದಲ್ಲೆಲ್ಲ ಈ ಥರ ಜ್ಯೂಸುಗಳೇ ಇಷ್ಟ ಆಗೋದು ಊಟಕ್ಕಿಂತ. ನೋಡಿ, ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಎಷ್ಟು ಗಟ್ಟಿ ಇದೆ. ಇದಕ್ಕೆ ನೀರೇನು ಸೇರಿಸಿಲ್ಲ ನಾನು. ಮನೇಲೇನಾದರೂ ಹಣ್ಣುಗಳೇನಾದರೂ ಉಳಿದಿದ್ದಾಗ ಈ ಥರ ಜ್ಯೂಸುಗಳು ಮಾಡ್ಕೊಂಡು ಕೊಟ್ಟರೆ ಮಕ್ಕಳಿಗೆ ಕುಡಿತಾರೆ ತುಂಬ ಇಷ್ಟಪಟ್ಟು. Thank you friends.